ಹೆಣ್ಣು ಒಲಿದರೆ ನಾರಿ, ಮುನಿದರೆ ಮಾರಿ. ಬೆಳಿಗ್ಗೆ 4 ಗಂಟೆಗೆ ಎಲ್ರಾಮ್ ಹೊಡಿತಾ ಇತ್ತು. ತಲೆ ಜೋರಾಗಿ ಸಿಡಿತಾ ಇದ್ದಿದ್ರಿಂದ ಮತ್ತೆ ಒಂದು 5 ನಿಮಿಷ ಹಾಗೆ ಕಣ್ಣು ಮುಚ್ಚಿದ್ಲು ವೀಣಾ. ನಿದ್ದೆ ಹತ್ತಿದ್ದೇ ಗೊತ್ತಿಲ್ಲ. ಕಣ್ಣು ಬಿಟ್ಟಾಗ ಗಂಟೆ 5 ಆಗಿತ್ತು. ಆ ಕಡೆ ಯಜಮಾನನಾದ ಮೋಹನ್ ಗಟ್ಟಿಯಾಗಿ ಗೊರಕೆ ಹೊಡಿತಾ ಇದ್ರೆ, ಇತ್ತ ಕಡೆ ಮಕ್ಕಳು ನಿದ್ದೆಯಲ್ಲಿ ಹೊರಳಾಡ್ತಾ ಇದ್ರು. ಯಾರಿಗೂ ಯಾವುದರ ಬಗ್ಗೆಯೂ ಚಿಂತೆ ಇರಲಿಲ್ಲ ವೀಣಾಳ ಹೊರತಾಗಿ. ಪ್ರತಿದಿನ 4 ಗಂಟೆಗೆ ಎದ್ರೇನೆ ಕೆಲಸ ಮುಗ್ತಾ ಇರಲಿಲ್ಲ. ಆದರೆ ಇಂದು 5 ಗಂಟೆಯಾಗಿದೆ ಅಂತ ತಡಬಡಿಸುತ್ತಾ ಎದ್ದು ಸ್ನಾನ ಮಾಡಲು ಹೋಗ್ತಾಳೆ. ಸ್ನಾನ ಮಾಡಿ ಪೂಜೆ ಮಾಡದೆ ಅವಳು ಯಾವತ್ತೂ ಅಡುಗೆ ಕೋಣೆಗೆ ಹೋಗ್ತಾ ಇರಲಿಲ್ಲ. ಬೇಗ ಬೇಗ ಸ್ನಾನ ಪೂಜೆ ಮುಗಿಸಿ ಅಡುಗೆ ಕೋಣೆಗೆ ಬಂದವಳು ದೋಸೆ ಮಾಡಲು ರೆಡಿ ಮಾಡ್ಕೊಳ್ತಾಳೆ. ಶೇಖರ್ಗೆ ಬೆಳಿಗ್ಗೆ ಬೆಳಿಗ್ಗೆನೆ ಎಣ್ಣೆಯಲ್ಲಿ ಕರಿದ ವಸ್ತು ಇಷ್ಟ ಆಗ್ತಾ ಇರಲಿಲ್ಲ. ಹಾಗಾಗಿ ಪ್ರತಿದಿನ ಇಡ್ಲಿ, ದೋಸೆ ಆ ಥರ ಏನಾದರೂ ಮಾಡ್ತಾ ಇದ್ಲು ವೀಣಾ. ಹಿಂದಿನ ದಿನ ರಾತ್ರಿ ವೀಣಾಳ 14 ವರ್ಷದ ಮಗ ಆಯುಷ್ ಪೂರಿ ಬೇಕು ಅಂತ ಹೇಳಿದ್ದು ನೆನಪಾಯಿತು. ಮತ್ತೆ ಹಿಟ್ಟು ಕಲಿಸಿ ಪೂರಿ ಮಾಡುವಷ್ಟು ಸಮಯ ಇರಲಿಲ್ಲ. ಅದಲ್ಲದೆ ಮಗಳು ರೇಷ್ಮಾ ಡಯಟ್ ಗಿಯೇಟ್ ಅಂತ ಓಟ್ಸ್, ಆಮ್ಲೆಟ್ ಅದನ್ನೇ ಕೇಳ್ತಾ ಇದ್ಲು. ಆದರೆ ಇಂದು ತಡವಾಗಿ ಎದ್ದಿದ್ರಿಂದ ಯಾವುದನ್ನು ಮಾಡಲು ಸಮಯ ಸಾಕಾಗಲಿಲ್ಲ. ಯಾಕಂದರೆ ಕೇವಲ ತಿಂಡಿ ಮಾಡುವ ಕೆಲಸ ಒಂದೇ ಅಲ್ಲ, ಮಕ್ಕಳಿಗೆ ಮಧ್ಯಾಹ್ನದ ಬುತ್ತಿಗೆ ಏನಾದರೂ ಮಾಡಿಕೊಡಬೇಕಿತ್ತು. ಮೋಹನ್ ಕೂಡ ಮಧ್ಯಾಹ್ನದ ಊಟವನ್ನು ಮನೆಯಿಂದಲೇ ತಗೊಂಡು ಹೋಗುತ್ತಿದ್ದ. ಅದಲ್ಲದೆ ಮಕ್ಕಳ ಪುಸ್ತಕವನ್ನು ನೀಟಾಗಿ ಜೋಡಿಸಿ ಬ್ಯಾಗಿಗೆ ತುಂಬಿಸಬೇಕಿತ್ತು. ಗಂಡನ ಹಾಗೂ ಮಕ್ಕಳ ಶೂ ಪಾಲಿಶ್ ಮಾಡಬೇಕಿತ್ತು. ಮಕ್ಕಳ ಯೂನಿಫಾರ್ಮ್ ಹಾಗೂ ಗಂಡನ ಪ್ಯಾಂಟ್ ಶರ್ಟ್ ಎಲ್ಲದಕ್ಕೂ ಇಸ್ತ್ರಿ ಮಾಡಿ ರೆಡಿ ಮಾಡಬೇಕಿತ್ತು. ಅವರೆಲ್ಲ ಏಳುವ ಮುಂಚೆ ಸ್ನಾನಕ್ಕೆ ರೆಡಿ ಮಾಡಿ ಇಡಬೇಕಿತ್ತು. ಹೀಗೆ ಮುಗಿಯದಷ್ಟು ಕೆಲಸ ಇನ್ನೂ ಬಾಕಿ ಇತ್ತು. ಬೇಗ ಬೇಗ ಎಲ್ಲರಿಗೂ ದೋಸೆ ಮಾಡಿ ಮಧ್ಯಾಹ್ನದ ಟಿಫಿನ್ಗೆ ಅನ್ನ ಸಾರು ಹಾಗೂ ಬೆಂಡೆಕಾಯಿ ಪಲ್ಯ ಮಾಡಿದ್ಲು. ಅದಾಗಲೇ ಸಮಯ 7 ಆಗಿತ್ತು. ಅಡುಗೆ ಮನೆಯ ಕೆಲಸ ಇನ್ನೂ ಮುಗ್ದಿರಲಿಲ್ಲ. ಅದರ ನಡುವೆ ಮಲಗಿದ್ದವರನ್ನು ಎಬ್ಬಿಸಲು ಮತ್ತೆ ರೂಮಿಗೆ ಓಡುತ್ತಾಳೆ. ಅವರನ್ನೆಲ್ಲ ಎಬ್ಬಿಸಿ ಮತ್ತೆ ಅಡುಗೆ ಮನೆಗೆ ಸೇರ್ಕೋತಾಳೆ. ಅಷ್ಟರಲ್ಲಿ ಗಂಡನ ಕೂಗು ಕೇಳಿಸುತ್ತೆ. ವೀಣಾ, ನನ್ನ ಬೆಲ್ಟ್ ಕಾಣ್ತಾ ಇಲ್ಲ, ಸ್ವಲ್ಪ ಹುಡುಕಿ ಕೊಡು. ಅಲ್ಲೇ ಕಬೋಟಲ್ಲಿದೆ ಕಣ್ರಿ. ಇಲ್ಲಿ ಇಲ್ಲ ಮಾರಾಯ್ತಿ, ಸ್ವಲ್ಪ ಹುಡುಕಿ ಕೊಡು. ದಿನ ಇದೇ ಆಯಿತು ಇವರದ್ದು. ಎಷ್ಟೇ ರೆಡಿ ಮಾಡಿ ಇಟ್ಟಿದ್ರು ಮತ್ತೆ ಅದು ಇಲ್ಲ ಇದು ಇಲ್ಲ ಅಂತ ರಾಗ ತೆಗಿತಾರೆ. ಬುಸುಗುಡುತ್ತಾ ರೂಮಿಗೆ ಹೋಗ್ತಾಳೆ. ಒಂದು ಕೆಲಸನೂ ನೆಟ್ಟಗೆ ಮಾಡುವುದಿಲ್ಲ, ಪ್ರತಿದಿನ ಇದೇ ಆಯಿತು ನಿಂದು. ಕಬೋರ್ಡ್ ತೆರೆದ ವೀಣಾ ಅಲ್ಲೇ ಎದುರಲ್ಲಿ ಇದ್ದ ಬೆಲ್ಟನ್ನು ತೆಗೆದು ಗುರಾಯಿಸುತ್ತಾ ಗಂಡನ ಕೈಯಲ್ಲಿ ಇಟ್ಟು ಏನೂ ಮಾತನಾಡದೆ ಹೊರಗೆ ಬರ್ತಾಳೆ. ಅಷ್ಟರಲ್ಲಿ ಮಗ ಆಯುಷ್ ಬಾತ್ರೂಮ್ನಿಂದ ಹೊರಬಂದು, ಅಮ್ಮ ಸಾಬೂನ್ ಖಾಲಿಯಾಗಿದೆ, ಹೊಸ ಸಾಬೂನ್ ಕೊಡಮ್ಮ. ರೇಷ್ಮಾ, ಅಲ್ಲೇ ಬಾಕ್ಸಲ್ಲಿ ಸಾಬೂನಿದೆ, ಸ್ವಲ್ಪ ಆಯುಷ್ಗೆ ಕೊಡಮ್ಮ.
ನೀನೇ ಕೊಡಮ್ಮ, ನನಗೆ ಬೇರೆ ಕೆಲಸ ಇದೆ. ಈ ಮನೆಯಲ್ಲಿ ಒಬ್ಬರಿಗೂ ಒಂದೇ ಒಂದು ಕೆಲಸ ಬಗ್ಗುವುದಿಲ್ಲ, ಎಲ್ಲ ನಾನೇ ಮಾಡಬೇಕು. ನೀನೇನು ಚಿಕ್ಕ ಮಗುನ ರೇಷ್ಮಾ, ಮುಂದೆ ಗಂಡನ ಮನೆಗೆ ಹೋಗಬೇಕಾದವಳು. ಈ ಸಣ್ಣ ಪುಟ್ಟ ಕೆಲಸನೇ ನಿನ್ನ ಕೈಯಲ್ಲಿ ಆಗೋದಿಲ್ಲ ಅಂದರೆ ಮದುವೆ ಆದ ನಂತರ ಏನು ಮಾಡ್ತೀಯ? ಮುಂದೆ ನಿನ್ನ ಗಂಡನ ಮನೆಯಲ್ಲಿ ಅಪ್ಪ ಅಮ್ಮ ಸರಿಯಾದ ಸಂಸ್ಕಾರ ಕಲಿಸಿಲ್ಲ ಅಂತ ನಮಗೆ ಉಗಿತಾರೆ ಅಷ್ಟೇ. ವೀಣಾ ಬುಸುಗುಡುತ್ತಾ ಬಂದು ಮಗನಿಗೆ ಸಾಬೂನು ಕೊಡ್ತಾರೆ. ತಾಯಿಯ ಮಾತು ಸಹಿಸದ ರೇಷ್ಮಾ, ಸಾಕು ಸುಮ್ಮನಿರಮ್ಮ, ಬೆಳಿಗ್ಗೆ ಬೆಳಿಗ್ಗೆನೆ ಶುರು ಮಾಡಬೇಡ, ಒಂದೇ ಒಂದು ಕೆಲಸ ಬಗ್ಗುವುದಿಲ್ಲ, ಅದರ ನಡುವೆ ನಾನೇನಾದರೂ ಹೇಳಿದರೆ ಮಾತ್ರ ನಿಮ್ಗಳಿಗೆ ಕೋಪ ನೆತ್ತಿಗೆ ಇರುತ್ತೆ, ಎಲ್ಲ ನನ್ನ ಕರ್ಮ ಅನ್ನುತ್ತಾ ಮಗನ ಬ್ಯಾಗಿಗೆ ಪುಸ್ತಕವನ್ನು ತುಂಬಿಸ್ತಾಳೆ. ಎಲ್ಲರೂ ಸ್ನಾನ ಮುಗಿಸಿ ಬಂದು ಡೈನಿಂಗ್ ಟೇಬಲ್ನಲ್ಲಿ ಕೂತಾಗ ವೀಣಾ ಅವರಿಗೆ ತಿನ್ನಲು ದೋಸೆ ಕೊಟ್ಲು. ಮೊದಲೇ ಮಗ ಆಯುಷ್ ಪೂರಿ ಬೇಕು ಅಂತ ನಿನ್ನೆನೆ ಹೇಳಿದ್ದ. ಈಗ ದೋಸೆ ನೋಡುವಾಗ ಅವನಿಗೆ ಸಿಟ್ಟು ಬಾರದೇ ಇರುತ್ತಾ? ಏನಮ್ಮ ನೀನು, ನಾನು ನಿನ್ನೆನೆ ಹೇಳಿದ್ನಲ್ಲ ಪೂರಿ ಬೇಕು ಅಂತ. ನೀನೇನು ಬೇಕು ಅಂದಿದ್ದೆಪ್ಪ, ಆದರೆ ನಾನು ಬೆಳಿಗ್ಗೆ ಏಳುವಾಗ ಸ್ವಲ್ಪ ತಡ ಆಯಿತು, ಅದಕ್ಕೆ ಮಾಡಲಿಕ್ಕೆ ಆಗಲಿಲ್ಲ. ಇವತ್ತೊಂದಿನ ಅಡ್ಜಸ್ಟ್ ಮಾಡ್ಕೊ, ನಾಳೆ ಖಂಡಿತ ಮಾಡಿಕೊಡ್ತೀನಿ. ಅಷ್ಟರಲ್ಲಿ ರೇಷ್ಮಾ ರಾಗ ಹೇಳ್ತಾಳೆ, ಏನಮ್ಮ ಇವತ್ತು ಓಟ್ಸ್ ಮಾಡಲಿಲ್ವಾ? ನಿನಗೆ ಕಿವಿ ಕೇಳಿಸೋದಿಲ್ವಾ ರೇಷ್ಮಾ? ಈಗಷ್ಟೇ ಹೇಳಿದೆ ತಾನೆ ಏಳುವಾಗ ತಡ ಆಯಿತು ಅಂತ. ಇಬ್ಬರು ಸುಮ್ಮನೆ ತಿನ್ನಿ, ಬಸ್ ಬರುವ ಹೊತ್ತಾಯಿತು. ಅಲ್ವೇ, ಮಕ್ಕಳಿಗೆ ಬೇಕಾದದ್ದನ್ನು ಹೇಗೂ ಮಾಡಿಕೊಡ್ಲಿಲ್ಲ, ಕೊನೆಯ ಪಕ್ಷ ದೋಸೆಗೆ ಚಟ್ನಿ ಆದರೂ ಮಾಡಿಕೊಡ್ಬಹುದಿತ್ತು. ಅದೇನದು ಬೆಂಡೆಕಾಯಿ ಪಲ್ಯದ ಜೊತೆ ದೋಸೆ ತಿನ್ನೋದಾ? ರೀ, ನಿಮಗೇನು ಬೇರೆನೇ ಹೇಳಬೇಕಾ? ನಾನೇನು ಈ ಮನೆಯ ಕೆಲಸದವಳಲ್ಲ, ನೀವೇನು ನನಗೆ ಸಂಬಳನೂ ಕೊಡ್ತಾ ಇಲ್ಲ. ಏನೋ ಏಳುವಾಗ ಸ್ವಲ್ಪ ತಡ ಆಯಿತು. ಪ್ರತಿದಿನ ನಿಮ್ಮೆಲ್ಲರ ಇಷ್ಟದಂತೆ ಎಲ್ಲನೂ ರೆಡಿ ಮಾಡ್ತೀನಿ. ಅಂಥದ್ದರಲ್ಲಿ ಇವತ್ತು ಒಂದು ದಿನ ನಿಮಗೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಆಗೋದಿಲ್ವಾ? ಇಷ್ಟೆಲ್ಲ ಮಾತನಾಡುವವರು ಒಂದು ದಿನ ಆದರೂ ನನಗೆ ಏನು ಬೇಕು ಅಂತ ನೀವು ಯಾರಾದರೂ ಕೇಳಿದ್ದೀರಾ? ತಪ್ಪಾಯಿತು ಮಾರೈತಿ, ನಿನ್ನ ಜೊತೆ ಯಾರಿಗಾದರೂ ಮಾತನಾಡಲಿಕ್ಕೆ ಸಾಧ್ಯನಾ? ದೋಸೆ ನೀನೇ ತಿನ್ನು, ನನಗೆ ಬೇಡ ಅಂತ ಮೋಹನ್ ಅಲ್ಲಿಂದ ಎದ್ದು ಹೋಗ್ತಾನೆ. ಮಕ್ಕಳು ಕೂಡ ತಂದೆಗೆ ಕಮ್ಮಿ ಇಲ್ಲ ಅನ್ನುವಂತೆ ಬ್ಯಾಗ್ ಹಾಕಿಕೊಂಡು ಹೊರಟೇ ಬಿಟ್ರು. ಮಾಡಿಟ್ಟಿದ್ದ ದೋಸೆ, ಟಿಫಿನ್ ಬಾಕ್ಸ್ ಎಲ್ಲ ಅಲ್ಲೇ ಇತ್ತು. ಗಂಡ ಮಕ್ಕಳ ವರ್ತನೆ ವೀಣಾಳಿಗೆ ಅಳುನೇ ತರಿಸಿತು. ಪಾಪ ಅವಳು ಬೆಳಿಗ್ಗೆಯಿಂದ ಪಟ್ಟ ಶ್ರಮ ಎಲ್ಲ ವ್ಯರ್ಥ ಆಯಿತು. ಮಾಡಿಟ್ಟ ತಿಂಡಿ ಅವಳ ಗಂಟಲಿನಿಂದಲೂ ಇಳಿಯಲಿಲ್ಲ. ಅಳುತ್ತಾ ಅಲ್ಲೇ ಸೋಫಾಕ್ಕೆ ಒರಗಿದ್ಲು. ಸ್ವಲ್ಪ ಹೊತ್ತು ನಂತರ ಅವಳ ಗೆಳತಿಯ ಫೋನ್ ಬರುತ್ತೆ. ಹೇಗಿದ್ದೀಯಾ ವೀಣಾ? ನಾವೆಲ್ಲ ಸೇರಿ ತುಂಬ ದಿನ ಆಯಿತು ಅಲ್ವಾ, ಅದಕ್ಕೆ ಎಲ್ಲರೂ ಸೇರಿ ಎಂಜಾಯ್ ಮಾಡೋಣ ಅಂತ ಒಂದು ವಾರದ ಮಟ್ಟಿಗೆ ಗೋವಾ ಟ್ರಿಪ್ ಪ್ಲ್ಯಾನ್ ಮಾಡಿದ್ದೇವೆ. ನಿನ್ನೆಯಿಂದ ನಿನಗೆ ಫೋನ್ ಮಾಡ್ತಾ ಇದ್ದೇನೆ, ಆದರೆ not reachable ಬರ್ತಾ ಇತ್ತು. ಇವತ್ತು ಮಧ್ಯಾಹ್ನನೇ ಹೊರಡೋದು, ಸಾಧ್ಯ ಆದರೆ ನೀನು ಕೂಡ ಜಾಯಿನ್ ಆಗು ಅಂದಾಗ, ಬೇಡ ಕಣೆ, ನಾನು ಬಂದರೆ ಇಲ್ಲಿ ಗಂಡ ಮಕ್ಕಳಿಗೆ ಕಷ್ಟ ಆಗುತ್ತೆ, ನೀವೆಲ್ಲ ಹೋಗಿ ಬನ್ನಿ, ಇನ್ನೊಂದ್ಸಲ ನೋಡೋಣ. ಅಯ್ಯೋ, ಗಂಡ ಮಕ್ಕಳು ಇದ್ದಿದ್ದೇ ಕಣೆ, ಅವರೇನು ನಮ್ಮ ಬಗ್ಗೆ ಯೋಚನೆ ಮಾಡ್ತಾರಾ ಅಂತ ಗೆಳತಿ ಹೇಳಿದಾಗ ವೀಣಾಳಿಗೂ ಸರಿ ಎನಿಸಿತು. ಏನೇ ಮಾಡಿದ್ರೂ ಇವರ ಬಾಯಿಯಿಂದ ಕೇಳೋದು ಇದ್ದದ್ದೇ, ಇವರಿಗೆ ಬುದ್ಧಿ ಕಲಿಸಲು ಇದೇ ಸರಿಯಾದ ಸಮಯ ಅಂತ ಅಂದುಕೊಂಡು ಸರಿ ನಾನು ಬರ್ತೀನಿ ಅಂತ ಹೇಳಿ ಫೋನ್ ಕಟ್ ಮಾಡ್ತಾಳೆ. ಇನ್ನೇನು ಗಂಡ ಹಾಗೂ ಮಕ್ಕಳಿಗಾಗಿ ಒಂದು ಪತ್ರವನ್ನು ಬರೆದಿಟ್ಟುಕೊಂಡು ಟ್ರಿಪ್ ಹೋಗಲು ಹೊರಡುತ್ತಾಳೆ. ಮನೆ ಖರ್ಚಿಗೆ ಗಂಡ ಕೊಡುತ್ತಿದ್ದ ಹಣದಲ್ಲಿ ಅಲ್ಪ ಸ್ವಲ್ಪ ಉಳಿತಾಯ ಮಾಡಿದ್ಲು. ಅದಿವತ್ತು ಅವಳಿಗೆ ಉಪಯೋಗ ಆಯಿತು. ಮನೆಯವರಲ್ಲಿ ಒಂದು ಮಾತು ಕೂಡ ಹೇಳದೆ ಹೊರಟೇ ಬಿಟ್ಲು. ಹಾಗಂತ ಅವಳಿಗೆ ಮನೆಯವರ ಚಿಂತೆ ಇಲ್ಲ ಅಂತಲ್ಲ, ಕೇವಲ ಅವರಿಗೆ ಬುದ್ಧಿ ಕಲಿಸಲು ಹೊರಟಿದ್ಲು. ಸಂಜೆ ಮನೆಗೆ ಬಂದ ಮಕ್ಕಳಿಗೆ ಮನೆಗೆ ಬೀಗ ಹಾಕಿ ಅಮ್ಮ ಎಲ್ಲಿಗೆ ಹೋಗಿರಬಹುದು ಅನ್ನುವ ಪ್ರಶ್ನೆ. ಅಲ್ಲೇ ಮ್ಯಾಟ್ನ ಕೆಳಗೆ ಇಟ್ಟಿದ್ದ ಕೀನ ತೆಗೆದು ಮನೆಯೊಳಗೆ ಬರ್ತಾರೆ. ಹೊಟ್ಟೆ ಚುರ್ರನ್ನುತ್ತಿತ್ತು. ಆಯುಷ್ ಪ್ಯಾಕೆಟ್ ತಿಂಡಿಗೆ ಮೊರೆ ಹೋದರೆ ರೇಷ್ಮಾ ಡಯಟ್ ಅಂತ ಅಲ್ಲೇ ಫ್ರಿಜ್ಜಲ್ಲಿದ್ದ ಕ್ಯಾರೆಟನ್ನು ತೆಗೆದು ತಿನ್ನುತ್ತಾಳೆ. ಪ್ರತಿದಿನ ಮಕ್ಕಳು ಶಾಲೆಯಿಂದ ಬರುವ ಹೊತ್ತಿಗೆ ವೀಣಾ ಮಕ್ಕಳಿಗಾಗಿ ಏನಾದರೂ ಆರೋಗ್ಯಕರವಾದ ತಿಂಡಿ ಮಾಡಿ ಇಡ್ತಾ ಇದ್ಲು. ಒಂದು ವೇಳೆ ಹೊರಗೆ ಹೋಗ್ಲಿಕ್ಕೆ ಇದ್ರೂ ಕೂಡ ಅವಳು ಮಕ್ಕಳಿಗಾಗಿ ತಿಂಡಿ ಮಾಡುವುದನ್ನು ಮರೆತಿರಲಿಲ್ಲ. ಆದರೆ ಇಂದು ಏನೂ ಮಾಡದೆ ಅಮ್ಮ ಎಲ್ಲಿ ಹೋಗಿರಬಹುದು ಅನ್ನೋದು ಮಕ್ಕಳಿಗೆ ಚಿಂತೆಯಾಗುತ್ತೆ. ಸಂಜೆ 6 ಗಂಟೆಯ ಹೊತ್ತಿಗೆ ಮೋಹನ್ ಮನೆಗೆ ಬರ್ತಾನೆ. ಹೆಂಡತಿ ಮನೆಯಲ್ಲಿ ಇಲ್ಲ ಅನ್ನುವುದನ್ನು ತಿಳಿದು ಅವಳಿಗೆ ಫೋನ್ ಮಾಡ್ತಾನೆ. ಆದರೆ ಫೋನ್ ಸ್ವಿಚ್ ಆಫ್ ಆಗಿತ್ತು. ಅಷ್ಟರಲ್ಲಿ ಅಲ್ಲಿ ಟೇಬಲ್ ಮೇಲೆ ಇಟ್ಟಿದ್ದ ಪತ್ರದ ಕಡೆ ಅವನ ಗಮನ ಹೋಗುತ್ತೆ. ಅದರಲ್ಲಿ, ನಾನು ಗೆಳತಿಯರ ಜೊತೆ ಗೋವಾಕ್ಕೆ ಹೋಗ್ತಾ ಇದ್ದೇನೆ, ಬರುವಾಗ 15 ದಿನ ಆಗುತ್ತೆ, ನನಗೆ ಫೋನ್ ಮಾಡಿ ಯಾರು ಡಿಸ್ಟರ್ಬ್ ಮಾಡೋದು ಬೇಡ ಅಂತ ಮೊಬೈಲ್ ಸ್ವಿಚ್ ಆಫ್ ಮಾಡಿದ್ದೇನೆ, ಇಂತಿ ನಿಮ್ಮ ಮನೆಯ ಕೆಲಸದವಳು ವೀಣಾ. ಕೊನೆಯ ಸಾಲನ್ನು ವ್ಯಂಗ್ಯವಾಗಿ ಬರೆದಿದ್ಲು. ಒಂದೇ ವಾರದಲ್ಲಿ ಅವಳು ಬರುವವಳಿದ್ರೂ ಕೂಡ 15 ದಿನ ಅಂತ ಆ ಪತ್ರದಲ್ಲಿ ಸುಳ್ಳು ಹೇಳಿದ್ಲು. ಪತ್ರ ಓದಿದ ಮೋಹನ್ ಹಾಗೂ ಮಕ್ಕಳಿಗೆ ಇದನ್ನು ಅರಗಿಸಿಕೊಳ್ಳಲು ಸಾಧ್ಯ ಆಗಲಿಲ್ಲ. ಅಮ್ಮ ಇಲ್ಲ ಅನ್ನುವ ಬೇಜಾರಿಗಿಂತ ಮನೆ ಕೆಲಸ ಯಾರು ಮಾಡೋದು ಅನ್ನೋದೇ ದೊಡ್ಡ ಪ್ರಶ್ನೆಯಾಗಿತ್ತು. ಒಂದೆರಡು ದಿನ ಆದರೆ ಹೇಗೂ ಅಡ್ಜಸ್ಟ್ ಮಾಡಬಹುದು, ಆದರೆ 15 ದಿನ ಅಮ್ಮ ಇಲ್ಲ ಅನ್ನೋದು ಅವರಿಗೆ ಅರಗಿಸಿಕೊಳ್ಳೋದು ಕಷ್ಟ ಆಗಿತ್ತು. ಮಕ್ಕಳಿಗಿಂತ ತಂದೆಗೆ ದೊಡ್ಡ ಚಿಂತೆ ಶುರುವಾಯಿತು. ಯಾಕಂದರೆ ಅಡುಗೆ ಮನೆಯ ABCDನೂ ಮೋಹನ್ಗೆ ಗೊತ್ತಿರಲಿಲ್ಲ. ಡೈನಿಂಗ್ ಟೇಬಲ್ ನೋಡಿದರೆ ಬೆಳಿಗ್ಗೆ ಇಟ್ಟಿದ್ದ ದೋಸೆ ಪಲ್ಯ ಎಲ್ಲ ಹಾಗೇ ಇತ್ತು. ಅಡುಗೆ ಕೋಣೆಯಲ್ಲಂತೂ ಎಲ್ಲನೂ ಹರಡಿಕೊಂಡಿತ್ತು. ಮೋಹನ್ನ ಕೋಪ ನೆತ್ತಿಗೆ ಏರುತ್ತೆ. ಆದರೆ ಏನು ಮಾಡೋದು, ಯಾರ ಮುಂದೆ ಕೋಪ ತೋರಿಸೋದು ಅಂತ ಗೊತ್ತಾಗದೆ ಎಲ್ಲ ಪಾತ್ರೆಯನ್ನು ತೊಳೆದು ಜೋಡಿಸಿ ಇಡ್ತಾನೆ. ಇನ್ನು ಊಟ ಮಾಡುವ ಅಂದರೆ ಅನ್ನ ಕೂಡ ಬೆಂದಿಲ್ಲ. ಬೆಳಿಗ್ಗೆ ಮಾಡಿದ ಬೆಂಡೆಕಾಯಿಯ ಪದಾರ್ಥ ಹಳಸಿ ಹೋಗಿತ್ತು. ಅದನ್ನೆಲ್ಲ ಬಿಸಾಡಿ ಕ್ಲೀನಿಂಗ್ ಕೆಲಸ ಮುಗಿಸುವಷ್ಟರಲ್ಲಿ ಸಮಯ ರಾತ್ರಿ 8 ಆಗಿತ್ತು. ಹೊಟ್ಟೆ ಚುರ್ರನ್ನುತ್ತಿತ್ತು. ಪ್ರತಿದಿನ ಆಫೀಸ್ನಿಂದ ಬಂದ ಕೂಡಲೇ ಸ್ನಾನ ಮುಗಿಸಿ ಹೆಂಡತಿ ಮಾಡಿಟ್ಟ ಕಾಫಿ ತಿಂಡಿ ತಿಂದು ಆರಾಮವಾಗಿ ಟೀ ಮುಂದೆ ಕುಳಿತುಕೊಳ್ಳುತ್ತಿದ್ದ ಮೋಹನನಿಗೆ ಇಂದು ಎಲ್ಲ ಕೆಲಸ ಮುಗಿಸುವಷ್ಟರಲ್ಲಿ ಹೆಂಡತಿಯ ನೆನಪು ಕಾಡದೇ ಇರುತ್ತಾ. ಆ ದಿನ ಹೋಟೆಲ್ನಿಂದ ಊಟ ಪಾರ್ಸೆಲ್ ತಂದು ಹೇಗೋ ಹೊಟ್ಟೆ ತುಂಬಿಸಿದರು. ಮರುದಿನ ಬೆಳಿಗ್ಗೆ ಮೋಹನ್ ಬೇಗ ಏಳಲೇಬೇಕಿತ್ತು. ಇಲ್ಲಾಂದರೆ ಹೊಟ್ಟೆಗೆ ತಣ್ಣೀರು ಬಟ್ಟೆನೇ ಗತಿ. ಮನಸ್ಸಿಲ್ಲದಿದ್ರೂ 5 ಗಂಟೆಗೆ ಅಲಾರಾಮ್ ಇಟ್ಟಿದ್ದ. ಆದರೆ ಅಷ್ಟೊಂದು ಬೇಗ ಎದ್ದು ಯಾವತ್ತೂ ಅವನಿಗೆ ಅಭ್ಯಾಸ ಇರಲಿಲ್ಲ. ಹಾಗಾಗಿ ಅಲಾರಾಮ್ ಹೊಡೆದುಕೊಳ್ಳುತ್ತಿದ್ರೂ ಅದನ್ನು ಬಂದ್ ಮಾಡಿ ಮತ್ತೆ ಮಲಗಿದ. ಎಚ್ಚರವಾದಾಗ ಸಮಯ 6 ದಾಟಿತ್ತು. ಇವಾಗ ಏನಪ್ಪ ಮಾಡೋದು ಅಂತ ಅಂದ್ಕೊಳ್ಳುವಾಗ ಅವನ ಕಣ್ಣಿಗೆ ಬಿದ್ದದ್ದು ಮ್ಯಾಗಿ. 2 ನಿಮಿಷದಲ್ಲಿ ಆಗುವ ಮ್ಯಾಗಿಯನ್ನು ಕೂಡ ಅವನು ಮಾಡಿ ಮುಗಿಸುವಾಗ ಸಮಯ 7 ಆಗಿತ್ತು. ಇನ್ನು ಮಧ್ಯಾಹ್ನದ ಟಿಫಿನ್ಗೆ ರೆಡಿ ಮಾಡುವಷ್ಟು ಸಮಯ ಇರಲಿಲ್ಲ. ಮಕ್ಕಳು ಕೂಡ ಮಲಗಿದ್ರು. ಅವರನ್ನು ಎಬ್ಬಿಸಲು ಹೋದ. ರೇಷ್ಮಾ ಅದಾಗಲೇ ಎದ್ದು ಸ್ನಾನಕ್ಕೆ ಹೋಗಿದ್ಲು. ಆಯುಷ್ನನ್ನು ಎಬ್ಬಿಸಿದವ ತಾನೂ ಕೂಡ ಸ್ನಾನ ಮುಗಿಸಿ ದೇವರ ಪೂಜೆ ಮಾಡಿ ಮುಗಿಸುವಷ್ಟರಲ್ಲಿ ಮಕ್ಕಳು ತಮ್ಮ ಬಟ್ಟೆಗೆ ಐರನ್ ಹಾಕುವುದು, ಬ್ಯಾಗಿಗೆ ಪುಸ್ತಕ ತುಂಬಿಸುವುದು ಎಲ್ಲ ಕೆಲಸ ಮಾಡಿಟ್ಟಿದ್ರು. ಅಯ್ಯಬ್ಬ ಅಂತ ಮೋಹನ್ ತನ್ನ ಬಟ್ಟೆಗೆ ಇಸ್ತ್ರಿ ಹಾಕಿ ಬೇಗ ಬೇಗ ರೆಡಿಯಾದ. ಇವತ್ತು ಯಾವುದೇ ತಾಕೀತು ಇಲ್ಲದೆ ಮಕ್ಕಳು ಅಪ್ಪ ಮಾಡಿಟ್ಟಿದ್ದ ಮ್ಯಾಗಿ ತಿಂದರು. ಇವತ್ತು ಮಕ್ಕಳಿಗೆ ಪೂರಿನೂ ಬೇಕಾಗಿರಲಿಲ್ಲ, ಓಟ್ಸು ಬೇಕಾಗಿರಲಿಲ್ಲ. ಮಧ್ಯಾಹ್ನಕ್ಕೆ ಬ್ರೆಡ್ ಜಾಮನ್ನು ಟಿಫಿನ್ಗೆ ಹಾಕಿಕೊಂಡು ಮೋಹನ್ ಆಫೀಸ್ನ ಕಡೆ ಹೋದರೆ ಮಕ್ಕಳು ಶಾಲೆಗೆ ಹೊರಟರು. ಸಂಜೆ ಆಫೀಸ್ನಿಂದ ಬರುವಾಗ ರಾತ್ರಿ 8 ಗಂಟೆ ಆಗಿತ್ತು. ತುಂಬಾ ಸುಸ್ತಾಗಿತ್ತು. ಹೊಟ್ಟೆ ಬೇರೆ ಚುರ್ರನ್ನುತ್ತಿತ್ತು. ಮಕ್ಕಳ ಮುಖ ಕೂಡ ಹಸಿವಿನಿಂದ ಸಪ್ಪೆಯಾಗಿತ್ತು. ವಿಧಿ ಇಲ್ಲದೆ ಆ ದಿನ ಕೂಡ ಹೋಟೆಲ್ನಿಂದ ತಂದು ತಿನ್ನುತ್ತಾರೆ. 2-3 ದಿನ ಇದೇ ರೀತಿ ನಡೀತಾ ಇತ್ತು. ಬೆಳಿಗ್ಗೆ ಮ್ಯಾಗಿ, ಮಧ್ಯಾಹ್ನ ಬ್ರೆಡ್ ಜಾಮ್, ಸಂಜೆ ಹೋಟೆಲ್ ಊಟ. ಹೊಟ್ಟೆ ಕೆಡದೇ ಇರುತ್ತಾ? ಮಕ್ಕಳಂತೂ ನಮಗಿನ್ನು ಮ್ಯಾಗಿನೂ ಬೇಡ, ಬ್ರೆಡ್ ಜಾಮೂ ಬೇಡ, ಬೇರೆ ಏನಾದರೂ ತಿಂಡಿ ಮಾಡು ಅಂತ ಹೇಳ್ತಾರೆ. ಅಪ್ಪ ಮಕ್ಕಳಿಗೆ ವೀಣಾಳ ಅನುಪಸ್ಥಿತಿ ತುಂಬಾ ಕಾಡ್ತಾ ಇತ್ತು. ಮರುದಿನ ಬೆಳಿಗ್ಗೆ ಏನಾದರೂ ಮಾಡಲೇಬೇಕು ಅಂತ ಅನ್ಕೋತಾನೆ. ಪೂರಿ ದೋಸೆ ಅಂತ ಮಾಡ್ಕೊಂಡು ಕೂತ್ಕೊಂಡ್ರೆ ಸಮಯ ಸಾಕಾಗೋದಿಲ್ಲ ಅಂತ ಸುಲಭವಾಗಿ ಮಾಡುವಂತಹ ತಿಂಡಿಯನ್ನು ಯೂಟ್ಯೂಬ್ನಲ್ಲಿ ಹುಡುಕಲು ಶುರು ಮಾಡಿದ. ಆಗ ಅವನ ಕಣ್ಣಿಗೆ ಬಿದ್ದದ್ದು ಚಿತ್ರಾನ್ನ. ಅಲ್ಲಿ ಹೇಳಿದ ಹಾಗೆ ನೋಡಿಕೊಂಡು ಏನೋ ಒಂದು ಮಾಡಿದ. ಆದರೆ ಅರ್ಧ ಗಂಟೆಯಲ್ಲಿ ಆಗುವ ಚಿತ್ರಾನ್ನಕ್ಕೆ ಮೋಹನ್ ತೆಗೆದುಕೊಂಡ ಸಮಯ 1.5 ಗಂಟೆ. ಮಾಡಿಟ್ಟಿದ್ದನ್ನು ಮಕ್ಕಳಿಗೆ ಬಡಿಸಿದ. ಸ್ವಲ್ಪ ಉಪ್ಪು ಕಡಿಮೆ ಅಂತ ಅನಿಸಿದ್ರೂ ತಿನ್ನಲು ಪರವಾಗಿರಲಿಲ್ಲ. ಮಕ್ಕಳು ತೆಪ್ಪಗೆ ಮಾಡಿಟ್ಟದ್ದನ್ನು ತಿಂದು ಉಳಿದ ಚಿತ್ರಾನ್ನವನ್ನು ಮಧ್ಯಾಹ್ನದ ಊಟಕ್ಕೆ ಟಿಫಿನ್ಗೆ ಹಾಕಿಕೊಂಡು ಹೊರಡ್ತಾರೆ. ಸಂಜೆ ಬಂದವನು ಸುಸ್ತಾಗಿದ್ರೂ ಕೂಡ ಅಡುಗೆ ಕೋಣೆಗೆ ಹೋಗ್ತಾನೆ. 3 ದಿನದಿಂದ ಹೊರಗಿನ ಊಟಕ್ಕೆ ಅದಾಗಲೇ 3000 ಬಿಲ್ಲಾಗಿತ್ತು. ಮಧ್ಯಮ ವರ್ಗದ ಮೋಹನ್ಗೆ ಪ್ರತಿದಿನ ಹೋಟೆಲ್ ಊಟ ತರಿಸಿ ತಿನ್ನುವಷ್ಟು ಸಾಮರ್ಥ್ಯ ಇರಲಿಲ್ಲ. ಹೇಗೂ ಹೊಟ್ಟೆ ತುಂಬಿಸಲೇಬೇಕಿತ್ತು. ಮತ್ತೆ ಯೂಟ್ಯೂಬ್ಗೆ ಮೊರೆ ಹೋಗಿ ಅನ್ನ ಸಾಂಬಾರು ಒಂದು ಬಗೆಯ ಪಲ್ಯ ಮಾಡ್ತಾನೆ. ಮಕ್ಕಳು ಕೂಡ ಅಪ್ಪನಿಗೆ ಅಡುಗೆ ಮಾಡಲು ಸಹಾಯ ಮಾಡ್ತಾರೆ. ಮಕ್ಕಳ ಸಹಾಯದಿಂದ ಅಂದು ಅಡುಗೆ ಸ್ವಲ್ಪ ಬೇಗನೆ ಆಯಿತು. ಹೀಗೆ ಪ್ರತಿದಿನ ಅಪ್ಪ ಮಕ್ಕಳು ಸೇರಿಕೊಂಡು ಮನೆ ಕೆಲಸ ಮಾಡಿ ಮುಗಿಸ್ತಾ ಇದ್ರು. ಅಡುಗೆ ಕೆಟ್ಟಾಗ ಅಮ್ಮನ ನೆನಪು ಬಾರದೇ ಇರಲಿಲ್ಲ. ಈ ಮನೆಯಲ್ಲಿ ವೀಣಾಳ ಬೆಲೆ ಏನು ಅಂತ ಗಂಡನಿಗೆ ಗೊತ್ತಾದರೆ ಮಕ್ಕಳಿಗೂ ಕೂಡ ತನ್ನ ತಾಯಿಯ ಬೆಲೆ ಏನು ಎಂಬುದು ತಿಳಿಯಿತು. ಹೀಗೆ ಒಂದು ವಾರ ಕಳೆಯಿತು. ಇನ್ನು ವೀಣಾ ಬರಲು 7-8 ದಿನ ಇದೆ ಎಂಬುದು ಅವರಿಂದ ಅರಗಿಸಿಕೊಳ್ಳುವುದು ಕಷ್ಟ ಆಗ್ತಾ ಇತ್ತು.
ಆ ದಿನ ಭಾನುವಾರ ಆಯುಷ್ನ ಬರ್ತ್ಡೇ. ಮೋಹನ್ ಕೂಡ ಮನೆಯಲ್ಲೇ ಇದ್ದ. ಪ್ರತಿ ಸಲ ಬರ್ತ್ಡೇ ದಿನದಂದು ಅಮ್ಮ ದೇವಸ್ಥಾನಕ್ಕೆ ಕರೆದುಕೊಂಡು ಹೋಗಿ ಮನೆಯಲ್ಲಿ ಕೇಕ್ ತರಿಸಿ ಭರ್ಜರಿ ಊಟ ರೆಡಿ ಮಾಡ್ತಾ ಇದ್ಲು. ಇದನ್ನೆಲ್ಲ ನೆನೆಸಿ ಆಯುಷ್ನ ಮುಖ ಸಪ್ಪೆಯಾಗಿತ್ತು. ಮೋಹನ್ ಮಗನ ಸಪ್ಪೆ ಮುಖ ನೋಡಿ ಮಗಳ ಜೊತೆ ಅವನನ್ನು ದೇವಸ್ಥಾನಕ್ಕೆ ಕರೆದುಕೊಂಡು ಹೋಗ್ತಾನೆ. ದೇವಸ್ಥಾನದಿಂದ ಬಂದವರು ಮನೆಗೆ ಕೇಕ್ ತಗೊಂಡು ಬರ್ತಾರೆ. ಆದರೂ ಅವರಿಗೆ ಸಮಾಧಾನ ಇರಲಿಲ್ಲ. ಮನೆಯಲ್ಲಿ ವೀಣಾ ಇರಬೇಕಿತ್ತು ಅಂತ ಗಂಡ ಅಂದ್ಕೊಂಡ್ರೆ, ಅಮ್ಮ ಇರಬೇಕಿತ್ತು ಅಂತ ಮಕ್ಕಳು ಸಪ್ಪೆ ಮೊರೆ ಹಾಕಿ ಕೂತಿದ್ರು. ಇನ್ನೇನು ಕೇಕ್ ಕಟ್ ಮಾಡಬೇಕು ಅನ್ನೋವಷ್ಟರಲ್ಲಿ ನೆನೆದವರ ಮನದಂತೆ ವೀಣಾ ಪ್ರತ್ಯಕ್ಷ ಆದ್ಲು. ಅಮ್ಮನನ್ನು ನೋಡಿದ ಆಯುಷ್ ಅವಳ ಬಳಿ ಓಡಿ ಹೋಗಿ ಜೋರಾಗಿ ತಪ್ಕೋತಾನೆ. ರೇಷ್ಮಾ ಕೂಡ ಅಷ್ಟೇ. ಅವರ ಬೆಚ್ಚಗೆಯ ಅಪ್ಪುಗೆ ವೀಣಾಳ ಕೋಪವನ್ನು ಕರಗಿಸಿತು. ಹೆಂಡತಿಯನ್ನು ನೋಡಿದ ಮೋಹನ್ ಅಲ್ಲೇ ನಿಂತು ಬಿಟ್ಟಿದ್ದ. ಖುಷಿ ಹಾಗೂ ಪಶ್ಚಾತ್ತಾಪ ಅವನ ಮುಖದಲ್ಲಿ ಎದ್ದು ಕಾಣ್ತಾ ಇತ್ತು. ಕೇಕ್ ಕಟ್ಟಿಂಗ್ ಎಲ್ಲ ಮುಗಿದ ನಂತರ ವೀಣಾ ಸ್ನಾನ ಮುಗಿಸಿ ಮಗನ ಬರ್ತ್ಡೇಯ ಸಲುವಾಗಿ ಏನಾದರೂ ಸ್ಪೆಷಲ್ ಆಗಿ ಅಡುಗೆ ಮಾಡಬೇಕು ಅಂತ ಅಡುಗೆ ಕೋಣೆಗೆ ಹೋದಾಗ ಅವಳಿಗೊಂದು ದೊಡ್ಡ ಸರ್ಪ್ರೈಸ್ ಕಾದಿತ್ತು. ಗಂಡ ಹಾಗೂ ಮಕ್ಕಳು ವೀಣಾಳಿಗೆ ಸಹಾಯ ಮಾಡಲು ತುದಿಗಾಲಲ್ಲಿ ನಿಂತಿದ್ರು. ಒಂದೇ ವಾರದಲ್ಲಿ ಇಂತಹ ಪರಿವರ್ತನೆಯನ್ನು ವೀಣಾ ಖಂಡಿತ ನಿರೀಕ್ಷಿಸಿರಲಿಲ್ಲ. ಎಲ್ಲರೂ ಸೇರಿ ಭರ್ಜರಿ ಊಟ ರೆಡಿ ಮಾಡಿದ್ರು. ಪ್ರತಿ ಸಲಾನು ಗಂಡ ಮಕ್ಕಳ ಊಟ ಆದ ನಂತರನೇ ವೀಣಾ ಊಟ ಮಾಡ್ತಾ ಇದ್ಲು. ಆದರೆ ಇಂದು ಎಲ್ಲರ ಜೊತೆ ಕೂತು ಊಟ ಮಾಡುವಾಗ ಅವಳ ಕಣ್ಣಲ್ಲಿ ಖುಷಿಯ ನೀರು ತುಂಬಿತ್ತು. ಈಗ ಪ್ರತಿಯೊಂದು ಕೆಲಸದಲ್ಲೂ ಗಂಡ ಮಕ್ಕಳು ವೀಣಾಳಿಗೆ ಸಹಾಯ ಮಾಡುವುದನ್ನು ಮರ್ತಿರಲಿಲ್ಲ. ಈ ಕಥೆ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆಗಿದ್ರೆ ಬೇಡಗೊಂದು ಲೈಕ್ ಕೊಡಿ, ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.